ಊರು ಪಾಸ್ ಮಾಡ್ಬೇಕಾದ್ರೆ ಫೋರ್ಸ್ ಮಾಡಿ ನಿಲ್ಲಿಸಿ ಅವತ್ತು ಇಲ್ಲ ಬಂದ್ರೆ ಬರ್ತೀನಿ ಅಂತ ಹೇಳಿ ಇಲ್ಲಿದ್ರೆ ಬಿಡೋಲ್ಲ ಯಾವಾಗಲೂ ಅಷ್ಟೊಂದು ಪ್ರೀತಿ ಸುಮಾರು ಟೆನ್ ಇಯರ್ಸ್ ಇರ್ಬೇಕು ಟ್ವೆಲ್ ಇಯರ್ಸ್ ಫಿಫ್ಟೀನ್ ಇಯರ್ಸ್ ಅವಾಗಿಂದ ನೋಡ್ತಾ ಇದ್ದೀನಿ ತುಂಬ ಆಮೇಲೆ ಈ ವೈಫು ಅಷ್ಟೆ ಬಹಳ ಐ ತಿಂಕ್ ನಾ ಬರೀ ಹಾರ್ಡ್ ವರ್ಕಿಂಗ್ ಅವಾಗಿಂದ ನೋಡ್ತಾ ಇದ್ದೀನಿ ಕಿಕ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾರೆ ಅವಾಗಿಂದ ಅವರು ಜೊತೆನೇ ಇದ್ದರು ಅವ್ರ ಜೊತೆಗೆ ರಾಮ್ ಜೊತೆ

ತುಂಬ ಓಪನ್ ಆಗಿ ಮಾತಾಡ್ತಾರೆ ನಿಜಲ್ಲಿ ಪಿಕ್ಚರ್ ಚೆನ್ನಾಗಿ ಆಗುತ್ತೆ ಯಾರು ಎಷ್ಟು ಕಾನ್ಫಿಡೆಂಟ್ ಆಗಿ ಎಷ್ಟು ಓಪನ್ ಆಗಿ ಮಾತಾಡ್ತಾರೆ ಅವ್ರಿಗೆ ಯಾವತ್ತೂ ಒಳ್ಳೆ ಒಳ್ಳೆದಾಗೆ ಆಗುತ್ತೆ ಅಷ್ಟೇ ಅವ್ರ ಚಿಕ್ಕ ವಯಸ್ಸಿನ ಅಷ್ಟೇ ನಾನು ಯಾವಾಗ ಇರ್ಬೇಕಾದ್ರೆ ತುಂಬಾ ಫ್ರೀಯಾಗಿ ಬೆಳೀತಾ ಇದ್ರು ಒಂದ್ಸತಿ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ ಮನೆಯಲ್ಲಿ ನಮ್ಮ ಅತ್ತೆ ಗುಡಿಸ್ತಾ ಇದ್ರು ನಮ್ಮ ತಂದೆಯವರು ಆಗತ್ತೆ ಅಂತ ಅವ್ರು ಇವಾಗ ರೀಸೆಂಟ್ ಆಗಿ ಶಿಕ್ಷಕ ಇಬ್ ನಾನು ಗೂಡಿಸ್ತಾ ಇದ್ದೆ ಇಲ್ಲ ಗುಡ್ಸ್ಬಾರ್ದಪ್ಪ ನೀನು ಯಾರು ರಾಜ್ಕುಮಾರ್ ಮಗಡಿಸ್ಬಾರ್ದು ನೀನು ಯಾರು ರಾಜ್ಕುಮಾರ್ ತಂಗಿ ಅಲ್ವಾ ನಾನೇ ಗುಡಿಸ್ಬಾರ್ದು ಸೊ ಆ ಥರ ಹಂಗೆ ನಾನು ಯಾವಾಗ ಬೆಳೆದ್ ಅಷ್ಟೇ ಇದೆಯಾ ಬೆಳೆದ ಬೆಳೆದಮ್ಮ ನನ್ನ ಬಗ್ಗೆ ಕೇಳ್ಬೇಕಂತ ಅವರ ಅವ್ರ ಬಾಯ್ ಕೇಳಬೇಕು ನಾನು ಹಿಂಗಿದ್ದೆ ಅಂತ ನನ್ಗೆ ಯಾವಾಗ ಫಸ್ಟಿಂದ ಅಷ್ಟನ್ನ ನನಗೆ ಏನೋ ಗೊತ್ತಿಲ್ಲ ಚಿಕ್ಕ ವಯಸ್ಸಿನ ಎಲ್ಲಾರ ಜೊತೆ ಬೆಳಿಬೇಕು ಇಲ್ಲ ಇವರು ಅವ್ರ ಗ್ರೇಟ್ ಇವ್ರಿ ಇವ್ರ ಕಮ್ಮಿ ಅದೆಲ್ಲ ಯಾರಾದ್ರ ಇದ್ರೆ ಹೋಗ್ತಿದ್ದೆ ಒಬ್ಬ ರಿಕ್ಷಾನೂ ಫ್ರೆಂಡ್ ಆಗಿದ್ದ ನನ್ನ ನನ್ನ ಫ್ರೆಂಡ್ ಇತ್ತು ಸಡನ್ ಆಗಿ ಲೆಪ್ರಸಿ ಬಂದ್ಬಿಡ್ತು ಯಾರು ಮುಡ್ತೀರ ನಾನು ಇವು ಮುಡ್ಬೇಡಿ ಸರ್ತಿದ್ ಯಾಕೆ ಯಾಕೆ ಬಿಡು ಅಂತ ಗೊತ್ತಿಲ್ಲ ಮಿಕ್ಕ ನಮ್ಮ ತಂದೆ ಯಾವಾಗ ಹೇಳ್ತಾರೆ ಸರ್ ಅಪ್ಪಾಜಿ ಅವರು ನಮ್ಮ ಅಪ್ಪನ ತರ ಅಂತ ಅದು ಅವ್ರ ತರ ಅಂತ ಹೇಳ್ತಿರ್ಲಿಲ್ಲ ಯಾವಾಗ ಯಾವಾಗಿದ್ರು ಏನು ಚೆನ್ನಾಗಿ ಮಾಡ್ತಿದ್ರೆ ಅವ್ರ ತಾತನ ತರ ಅವ್ನ ನಮ್ಮ ಅಪ್ಪನ ತರ ಸೊ ಆತರ ಅದಕ್ಕೆ ಭವಿಷ್ಯ ನನ್ನ ಇನ್ನೊಂದು ಹೆಸರು ಅಪ್ಪಾಜಿ ಅಂತ ಕರಿತೀವಿ ಯಾವ ಯಾವ ತಂದೆನೂ ಮಗನ ಅಪ್ಪಾಜಿ ಅಂತ ಕರೆ ನನ್ನ ಅಪ್ಪಾಜಿ ಅಂತ ಕರಿತೀವಿ ಅಪ್ಪಾಜಿ ನನ್ನ ಭಾಗ್ಯ ಎಲ್ಲರೂ ನನ್ನ ನಮ್ಮ ಬಗ್ಗೆ ನಮ್ಮ ಫ್ಯಾಮಿಲಿ ಬಗ್ಗೆ ಎಷ್ಟೊಂದು ಪ್ರೀತಿ ಎಂಟ್ಕೊಂಡು ಮಾಡೋದು ನಿಜ ನಮ್ಗೆ ಹೆಮ್ಮೆ ಅನಿಸುತ್ತೆ ಅಂತ ಹೇಳ್ತಾರೆ ಯಾಕಂದರೆ ಅಷ್ಟೂ ನಾವು ಅರ್ಹರ ಇದ್ದೀವಲ್ಲ ಅದು ನಮಗೆ ನಮ್ಮ ಭಾಗ್ಯ ನಮ್ಮ ಗುಣ್ಯ ಅಂತ ಭಾವಿಸ್ತದೆ ಈ ಸಿನಿಮಾಗೆ ಅಷ್ಟು ಬರಬೇಕಂದ್ರೆ ರಾಮ್ ಬಗ್ಗೆ ಕೇಳ್ಕೊಂಡು ಪ್ರೊಡ್ಯೂಸರ್ ಇದ್ದಾರೆ ಅನ್ನದಾತರು ಅಂತ ಹೇಳಿ ಅವರು ಅಷ್ಟೊಂದು ಎಷ್ಟು ಚೆನ್ನಾಗಿ ಮಾಡಿದ್ರು ಸಿನಿಮಾನ ಯಾರು ಅಷ್ಟು ಈಸಿಯಾಗಿ ದುಡ್ಡು ಹಾಕಲ್ಲ ಯಾರು ಹೇಳಿದ್ರು ಅದಕ್ಕೆ ಆದಿತ್ಯವರು ಹೇಳಿದಂಥ ಅಂತ ತುಂಬಾ ಚೆನ್ನಾಗಿ ಮಾತಾಡ್ರಿ ಹೇಳ್ಬೇಕಾದ್ರೆ ಅಷ್ಟು ಯಾರು ಆದರೆ ಬಟ್ ಆ ಸಿನಿಮಾಗೆ ಅಷ್ಟೊಂದು ಖರ್ಚು ಮಾಡಿದ್ರು ಆಮೇಲೆ ಜಿ ಜಿ ಅವರು ಆಮೇಲೆ ಅವರು ಅಶೋಕ್ ಅಶೋಕ್ ಅಶೋಕ ಅಶೋಕ್ ಬಹಳ ಒಳ್ಳೆ ಹುಡುಗ ನಿಜವಲ್ಲ ರೀ ಆ್ಯಂಡ್ ಎವ್ರಿ ಮ್ಯೂಸಿಕ್ ಡೈರೆಕ್ಟರ್ ಅವ್ರು ಅಷ್ಟು ಎಷ್ಟು ಆಗ್ಬಿಟ್ಟು ಅವ ಮಾತಾಡೋದು ಐ ತಿಂಕ್ ಆ್ಯಂಡ್ ಬ್ಲಸ್ ಟು ಬಿ ಇಂಥ ಒಂದು ಸಮಾರಂಭಕ್ಕೆ ಬರಬೇಕು ಕೆಲವ್ ಬರ್ತೀನಿ ಯಾರು ಬರೋಕತ್ತೀನಿ ಅವ್ರೇ ಬರಬೇಕು ಎಷ್ಟು ಚೆನ್ನಾಗಿ ಕಾಣ್ತಾರೆ ಅವ್ರ ಮನಸ್ಸು ಅಷ್ಟು ಚೆನ್ನಾಗಿ ಒಳ್ಳೇದು ಒಳ್ಳೆ ಮನಸ್ಸು ಯಾಕಂದರೆ ಸಿನಿಮಾದಲ್ಲಿ ಮಾತಾಡ್ತಾರಲ್ಲ ಅವ್ರ ಫ್ಯಾಮಿಲಿ ಲೈಫ್ ಅವರು ವೀಡಿಯೋಸನ್ನು ನೋಡಿ ನಾನು ಹೇಳ್ತಾ ಇದ್ದೆ ಎಷ್ಟು ಚೆನ್ನಾಗಿ ಮಾಡ್ತೀರ ನೀವು ಪೂಜೆನಾಗಿರ್ಬೋದು ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆ ಮಗು ಜೊತೆಲಿ ಹಂಗಿರ್ಬೇಕು ಅವಾಗ ಯಾಕೆ ಯಾರಕ್ಕಷ್ಟು ಅಂಥಿರ್ತಾರೆ ನನಗೆ ಏನು ಪ್ರೊಫೆಷನ್ಲೂ ಸರಿ ಮನೇಲೂ ಸರಿ ತುಂಬ ಚೆನ್ನಾಗಿ ಮಾಡೋದು ದಿ ಬೆಸ್ಟ್ ಮಾ ಗಾಡ್ ಬ್ಲಸ್ ಇರು ಗಾಡ್ ಬ್ಲಸ್ ಯಾಕೆ ನಾವತ್ತೊಂದ್ಸತಿ ಹೇಳಿದ್ದೆ ನಾನು ನೋಡಿದೆ ನಿಮ್ಮ ವೀಡಿಯೋನ ಒಂದೊಂಥ ಇಂಟ್ರೆಸ್ಟಿಂಗ್ ಅನಿಸ್ತು ಸಣ್ಣ ಒಳಗಡೆ ಒಂದು ಒಂದ್ ಹದಿನೈದು ನಿಮಿಷ ಬರ್ತಾ ಇತ್ತು ಅವ್ರ ಪೂಜೆ ಅವ್ರು ಎಷ್ಟು ಶ್ರದ್ಧೆ ಅಂತ ಮಾಡ್ತಾರೆ ವೆರಿ ಗುಡ್ ಫಾರ್ ಯು